ಟಿ ನರಸೀಪುರ ತಾಲೂಕಿನ ವರುಣ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯರವರು ಮುತ್ತತ್ತಿ, ಗರ್ಗೇಶ್ವರಿ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. congress ಕಾರ್ಯಕರ್ತರು ಮತ್ತು ಮುಖಂಡರಿಂದ ಯತೀಂದ್ರ ಸಿದ್ದರಾಮಯ್ಯರವರಿಗೆ ಅದ್ಧೂರಿ ಸ್ವಾಗತ ಕೋರಲಾಯಿತು. ಶಂಕುಸ್ಥಾಪನೆ ಬಳಿಕ ಮಾತನಾಡಿದ ಅವರು, ವರುಣ ಕ್ಷೇತ್ರದ ಜನತೆ ನಮ್ಮ ಮೇಲೆ ಅಪಾರ ಪ್ರೀತಿ ಮತ್ತು ವಿಶ್ವಾಸ ಇಟ್ಟು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಲು ಮತ್ತು ನಾನು ಶಾಸಕನಾಗಲು ಕಾರಣರಾಗಿದ್ದಾರೆ. ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧನಿದ್ದೇನೆ ಎಂದರು. ಗ್ರಾಮಗಳಿಗೆ ಭೇಟಿ ನೀಡಿದಾಗ ಹಾರ, ತುರಾಯಿ, ಪೇಟ, ಶಾಲುಗಳಿಂದ ಸನ್ಮಾನಿಸಬೇಡಿ, ನಿಮ್ಮ ಪ್ರೀತಿ ಮತ್ತು ಅಭಿಮಾನವೇ ಸಾಕು. ದಯವಿಟ್ಟು ಕಾರ್ಯಕ್ರಮಗಳಲ್ಲಿ ಪುಸ್ತಕಗಳನ್ನು ಉಡುಗೊರೆಯಾಗಿ ನೀಡುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಿ ಎಂದು ಅವರು ಕೋರಿದರು.
ಕೈಗಾರಿಕೆಗಳನ್ನ ಆದಷ್ಟು ಶೀಘ್ರವಾಗಿ ಕೊಡಬೇಕು ಅಂತ ಹೇಳಿ ಈಗಾಗಲೇ ಹಿಂದೆ ಒಂದ್ಸರಿ ನಾನು ಇಡೀ ಕ್ಷೇತ್ರದ ಎಲ್ಲ ಹಳ್ಳಿಗಳಿಗೂ ಭೇಟಿ ಕೊಟ್ಟು ಇದೇ ರೀತಿ ಜನ ಜನಸಂಪರ್ಕ ಸಭೆ ಮಾಡಿದ್ದೆ. ಈಗ ಎರಡನೇ ಬಾರಿ ಮಾಡ್ತಾ ಇದ್ದೀನಿ. ನಮ್ಮ ಕುರಿಸಿದ್ದಂಡಿ ಗ್ರಾಮದವರು, ಚಿಕ್ಕೆಡದರೆ ಗ್ರಾಮದವರು ಯಾವಾಗ್ಲೂ ಕೂಡ ನಮ್ಮ ತಂದೆರಲ್ಲಿ ನನಗೂ ಕೂಡ ತುಂಬಾ ಬಹುಮತ ಕೊಟ್ಟು ಗೆಲ್ಲಿಸ್ಕೊಟ್ರಿ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲೂ ಅಷ್ಟೇ ನೈಂಟಿ ನೈನ್ ಪರ್ಸೆಂಟ್ ವೋಟ್ ಹಾಕಿ ನಮ್ಮ siddaramaiah ಗೆಲ್ಲಿಸ್ಕೊಟ್ಟಿ, ನಮ್ಮ ತಂದೆಯವ್ರನ್ನ ಗೆಲ್ಲಿಸ್ಕೊಟ್ಟಿದ್ದೀರಿ. ಅದಕ್ಕೆ ನಾವು ಯಾವಾಗ್ಲೂ ಕೂಡ ನಿಮ್ಗೆ ಆಭಾರಿ ಆಗಿರ್ತೀವಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗ್ಲೂ ಕೂಡ ಶಾಲು ಪೇಟ ಯಾವ್ದು ತರಬಾರ್ದು. ಅದಕ್ಕೂ ನಾವು ಎಸ್ ಸಿ ಕಾಲೋನಿ ನೀವು ಇನ್ನೂ ಚೆನ್ನಾಗಿ ಅಂಬೇಡ್ಕರ್ ಅವ್ರ ಚಿಂತನೆಗಳು ಅರ್ಥ ಮಾಡ್ಕೊಬೇಕು. ಇಂಥದನ್ನ ಯಾವುದು ಕೂಡ ವೈಯಕ್ತಿಕವಾಗಿ ಒಬ್ಬರನ್ನ ವಿಜೃಂಭಣೆ ಮಾಡುವಂತ ಕೆಲಸ ಮಾಡಬೇಡಿ. ಏನಾದ್ರೂ ಇದ್ರೆ ನಿಮ್ಗೆ ಕೊಡ್ಬೇಕು ಅನ್ಸಿದ್ರೆ ಒಂದ್ ಸಣ್ಣ ಪುಸ್ತಕ ಕೊಡಿ. ಆ, ನಮ್ಮ ಸರ್ಕಾರಿ ಇಲಾಖೆಯವರು ಕೂಡ ಅಷ್ಟೇ, ನೀವು ಕೂಡ ಯಾರು ಇನ್ಮೇಲೆ ಹಾರ ಶಾಲು ಹಾಕ್ಬಾರ್ದು, ಯಾರಿಗೂ ಯಾವ ರಾಜಕೀಯ ಫಂಕ್ಷನ್ಗೂ ಹಾಕ್ಬಾರ್ದು. ಏನಾದ್ರೂ ಕೊಡಂಗಿದ್ರೆ ಒಂದ್ ಸಣ್ಣ ಪುಸ್ತಕ ಮಾತ್ರ ಕೊಡಿ ದಯವಿಟ್ಟು. ಜೊತೆಗೆ ಪೋಡಿ ಅಭಿಯಾನ ಕೂಡ ಮಾಡ್ತಾ ಇದ್ದೀವಿ. ಆ, ಆಯಾ ಪಂಚಾಯತಿಗಳಿಗೆ ಹೋಗಿ ಅಲ್ಲಿ ಯಾವ ರೈತರದ್ದು ಪೋಡಿ ಆಗ್ಬೇಕು, ದುರಸ್ತಿ ಆಗ್ಬೇಕು, ಅದನ್ನ ಅಪ್ಲಿಕೇಶನ್ ತೆಗೆದುಕೊಂಡು ಅವ್ರದ್ದು ಪೋಡಿ ಕೂಡ ನಾನು ಮಾಡ್ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಇವತ್ತನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಎಡದೊರೆ ಗ್ರಾಮಕ್ಕೆ ಬರ್ಬೇಕಾದ್ರೆ ನಂಗೆ ಯಾವಾಗಲೂ ಕೂಡ ಸಂತೋಷ ಆಗುತ್ತೆ. ಯಾಕೆಂದ್ರೆ ಎಡದೊರೆ ಗ್ರಾಮಸ್ಥರು ಯಾವಾಗಲೂ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಬರ್ಮಾಡ್ಕೊಳ್ತಾರೆ. ಅದು ಇವಾಗಲ್ಲ, ನಾನು ಎರಡ್ ಸಾವಿರದ ಹದಿನಾಲ್ಕು ರಾಜಕೀಯಕ್ಕೆ ಬಂದಿದ್ದು, ಆವಾಗಿಂದಲೂ ಕೂಡ ಬಹಳ ಪ್ರೀತಿ ತೋರ್ಸ್ಕೊಂಡೇ ಬಂದಿದ್ದೀರಿ. ಮತ್ತೆ ಬ- ಭೇಟಿ ಕೊಟ್ಟಾಗ ಮಾತ್ರ ಅಲ್ಲ, ಚುನಾವಣೆ ಸಮಯದಲ್ಲೂ ಕೂಡ ಎಡದೊರೆ ಗ್ರಾಮದವರು ಮ್ಯಾಕ್ಸಿಮಮ್ ಓಟ್ಗಳನ್ನ, ಈಗ ಹೇಳಿದಾಗೆ ಬರೀ ಐವತ್ತೆಂಟು ಓಟ್ ಬಿಟ್ಟು ಇನ್ನೆಲ್ಲ ಓಟು ನಮ್ಗೆ ಹಾಕಿದ್ದೀರಿ. ಹಾಗಾಗಿ ಎಡದೊರೆ ನಮ್ಗೆ ಬಹಳ ಪ್ರೀತಿ ಪಾತ್ರವಾದಂತ ಗ್ರಾಮ. ಮತ್ತೆ ನಮ್ಗೆ ಜವಾಬ್ದಾರಿ ಕೂಡ, ನೀವೇನೇ ಕೆಲಸ ಕೊಟ್ಟರು ಅದನ್ನ ಆದ್ಯತೆ ಮೇಲೆ ಮಾಡ್ಕೊಡ್ಬೇಕಾಗಿರೋದು ನಮ್ಮ ಜವಾಬ್ದಾರಿ. ಹಾಗಾಗಿ ಇವತ್ತೆಲ್ಲ ಕೆಲಸಗಳನ್ನು ಮಾಡ್ಕೊಟ್ಟಿದ್ದೀವಿ. ಇವಾಗಲೇ ಮಹಾದೇವರು ಇನ್ನೂ ಯಾವ್ಯಾವ ಕೆಲಸಗಳು ಆಗ್ಬೇಕು ಅಂತ ಹೇಳಿದ್ದಾರೆ, ಅಷ್ಟು ಕೆಲಸಗಳನ್ನ ಆದಷ್ಟು ಬೇಗ ನಾವು ಮಾಡ್ಕೊಡ್ತೀವಿ ಅಂತ ನಿಮಗೆ ಭರವಸೆ ಕೊಡ್ತಾ ಇದ್ದೇನೆ. ನೀವು ಯಾವಾಗ್ಲೂ ನೀವು ಆಶೀರ್ವಾದ ಮಾಡ್ತಿದ್ದೀರಿ, ಇದೇ ರೀತಿ ಮುಂದೆ ಕೂಡ ನಿಮ್ಮ ಆಶೀರ್ವಾದ ನಮಗೆ ಮುಂದುವರಿಸಿ ನಿಮ್ಮ ಕೆಲಸ ಮಾಡೋದಕ್ಕೆ ನಾವು ಸದಾ ಸಿದ್ಧರಿರ್ತೀವಿ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಒಂದು ತಿಳಿಸಿ ನನ್ನ ಮಾತುಗಳನ್ನು.